ಸರ್ವಾಧಿಕಾರಿತನ ತೋರಿಸುತ್ತಿದ್ದಾರ ತಾಲೂಕಿನ ದಂಡಾಧಿಕಾರಿಗಳು? ಕಾನೂನನ್ನ ಗಾಳಿಯಲ್ಲಿ ತೂರಿ ಬಿಡುತ್ತಿದ್ದಾರ ತಹಸೀಲ್ದಾರ್ ಸಾಹೇಬ್ರು? ಹಿಂದುಳಿದ ಹಾಗೂ ಅಲ್ಪಸಂಖ್ಯಾತರ ಮೇಲೆ ಯಾಕಿಷ್ಟು ಬೇಜವಾಬ್ದಾರಿತನ? ತಾಲೂಕಿನ ಶ್ರೀ ಶಕ್ತಿ ಭವನದಲ್ಲಿ ಬಗರ್ ಹುಕುಂ ಕಮಿಟಿಯ ಸದಸ್ಯ ಬೇವಿನಹಳ್ಳಿ ಚನ್ನಬಸವಯ್ಯ ಹೇಳಿಕೆ. ತಾಲೂಕಿನಲ್ಲಿ ತಹಸೀಲ್ದಾರ್ ಅವರು ಅವರ ಮನಸ್ಸೋ ಇಚ್ಛೆ ಅವರಿಗೆ ಬೇಕಾದವರಿಗೆ ಮಾತ್ರ ಸಾಗುವಳಿ ಚೀಟಿಯನ್ನ ಕೊಡುತ್ತಿದ್ದಾರೆ ಎಂದು ಆರೋಪಿಸಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ನಂತರ ಡಿಎಸ್ಎಸ್ ತಾಲೂಕು ಅಧ್ಯಕ್ಷ ರಮೇಶ್ ಏರಕಟ್ಟೆ ಅವರು ಮಾತನಾಡಿ, ತಾಲೂಕಿನಲ್ಲಿ ಬಾಬು ಜಗಜೀವನ್ ರಾಮ್ ಭವನದ ವಿಷಯದಲ್ಲೂ ಆಸಕ್ತಿ ತೋರುತ್ತಿಲ್ಲ. ಶಾಸಕರು ಸಹ ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಹಾಗಾಗಿ ದಲಿತರನ್ನ ತುಳಿಯುವ ಕೆಲಸ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ನಂತರ ಕಾಂಗ್ರೆಸ್ ಮುಖಂಡ ನರಸಿಂಹಮೂರ್ತಿ ಮಾತನಾಡಿ, ಶಾಸಕರು ಮತ್ತು ತಹಸೀಲ್ದಾರ್ ಅವರು ಮುಂದಿನ ದಿನಗಳಲ್ಲಿ ಇಂತಹ ಧೋರಣೆಗಳನ್ನ ತೋರಿದ್ರೆ ಜನರು ತಕ್ಕ ಪಾಠ ಕಲಿಸುತ್ತಾರೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಸುಮಾರು ಐದು ಜನಕ್ಕೆ ಯಾವುದೇ ಸಭೆ ನಿರ್ಣಯ ತಗೊಳ್ಳಿ ತೆಗೆದುಕೊಳ್ಳದೆ ಏಕಾಏಕಿ ನೀವು ಏತಕ್ಕೋಸ್ಕರ ಈ ಒಂದು ಸಾಗುವಳಿ ಚೀಟಿಯನ್ನು ಕೊಟ್ರಿ ಅನ್ನೋದ್ರ ಬಗ್ಗೆ ಪ್ರಶ್ನೆ ಮಾಡಿದಾಗ ಅವಾಗ ಅವರು ಅವರಿಗೆ ಉತ್ತರ ಇಲ್ದಲೆ ಆಗ ಆ ಚರ್ಚೆಯಲ್ಲಿ ಇನ್ನು ಮುಂದೆ ನಡೀತಿರ್ತಕ್ಕಂಥ ಸಭೆಯಲ್ಲಿ ಯಾವುದೇ ಐವತ್ತು, ಐವತ್ತ್ಮೂರು, ಐವತ್ತೇಳು ಆ ನಮೂನೆಗಳಲ್ಲಿ ಅರ್ಜಿ ಸೇರ್ತಕ್ಕಂಥ ಈ ಕ್ಷೇತ್ರದ ಎಲ್ಲ ರೈತರಿಗೂ ನಾವು ಸಾಗುವಳಿ ಕೊಡಬೇಕಾದ್ರೆ, ಆ ಸಾಗುವಳಿ ಮಂಜೂರು ಮಾಡಬೇಕಾದ್ರೆ ಕಮಿಟಿಯ ಮುಂದೆ ತಂದು ಆ ಒಂದು ಆ ಕಮಿಟಿಯ ಮೂಲಕ ನಾವು ಮಂಜೂರಾತಿಯನ್ನು ನೀಡ್ತೀವಿ ಅಂತಕ್ಕಂಥದ್ದನ್ನು ರೆಜುಲೇಷನ್ ಮಾಡಿ ಮಾಡಿದ್ದೂ ಕೂಡ ಮೊನ್ನೆ ಎರಡನೇ ತಾರೀಕು ಇವರೇ ಏಕಾಏಕಿ ಈ ಮಂಜೂರಾತಿಯನ್ನು ಕೊಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಈ ಮೂರು ಒಬ್ಬ ಪರಿಶಿಷ್ಟ ಜಾತಿ ಎಲ್ಲರೂ ಎಮ್ ಎಲ್ ಎ ಆಗಲಿ ಇನ್ನೊಬ್ಬರೇ ಆಗಲಿ ಎಲ್ಲರದ್ದೂ ಅವರ ಒಂದು ಮನಸ್ಥಿತಿಯನ್ನು ನೋಡೋಕ್ಕಾಗಲ್ಲ ಅನ್ನೋ ಒಂದು ಪರಿಸ್ಥಿತಿನಲ್ಲಿ ಸರ್ಕಾರ ಒಬ್ಬ ಎಸ್ ಸಿ, ಒಬ್ಬ ಶ್ರೀ ಹೆಣ್ಮಗಳು ಮತ್ತು ಇನ್ನೊಬ್ಬರು ಹಿಂದುಳಿದ ವರ್ಗದವ್ರನ್ನ ಇವತ್ತು ಸದಸ್ಯರು ಮಾಡಿ ಸರ್ಕಾರ ನಾಮಿನೇಟ್ ಮಾಡಿ ಇವತ್ತು ಕಮಿಟಿಯನ್ನು ರಚಿಸಿ ಆ ಕಮಿಟಿಯಲ್ಲಿ ಎಲ್ಲರ ಒಂದು ಅಭಿಪ್ರಾಯಗಳನ್ನು ಪಡೆಯೋ ಅಂತ ಮತ್ತು ಎಲ್ಲರಿಗೂ ಸಹಕಾರ ಮಾಡೋ ಅಂತ ಮತ್ತು ಎಲ್ಲರಿಗೂ ಮಂಜೂರಾತಿ ಕೊಡೋಂಥ ಕೆಲಸವನ್ನು ಮಾಡಿದ್ರೂ ಕೂಡ ನಮ್ಮ ಪರಿಶಿಷ್ಟ ಜಾತಿ ಆಗಿರ್ತಕ್ಕಂಥ ನನ್ನ ಇವರು ತಿರಸ್ಕಾರ ಮನೋಭಾವನೆಯಿಂದ ನೋಡಿರೋದು ನಿಜವಾಗ್ಲೂ ಕೂಡ ಇವರು ಎಲ್ಲೋ ನನ್ನ ಅಸ್ಪೃಶ್ಯತೆ ಮನೋಭಾವನೆಯಿಂದ ಈ ಒಂದು ಸಭೆಯಲ್ಲಿ ನೋಡಿರ್ತಾರೆ ಅಂತ ಮನೋಭಾವನೆ ನನಗೆ ಖಂಡಿತ ಆಗುತ್ತೆ. ಅದರ ಬಗ್ಗೆ ನಾವು ದಿನಾಂಕ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ತಹಸೀಲ್ದಾರ್ ಅವರಿಗೆ ಮೂರು ಜನ ಬಗರ್ಹುಕುಂ ಸಮಿತಿ ಸದಸ್ಯರು ಸಹಿ ಹಾಕಿ ಮನವಿಯನ್ನು ಸಲ್ಲಿಸಿದಾಗ್ಯೂ ಕೂಡ ದಿನಾಂಕ ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು ಎರಡು ಸಭೆಯಲ್ಲಿ ಮಾನ್ಯ ರೈತರಿಗೆ ಸಾಗುವಳಿ ಚೀಟಿ ಕೊಟ್ಟು ನಮ್ಮನ್ನು ಅಂದರೆ ಸ ಮೂರು ಜನ ಸದಸ್ಯರಿಗೂ ಕೂಡ ಅಪಮಾನ ಎಸಗಿದ್ದಾರೆ. ನಮ್ಮ ಅಭಿಪ್ರಾಯ ತಿಳಿಯದೆ, ನಮ್ಮ ಅಭಿಪ್ರಾಯ ಪಡೆಯದೆ ಈ ಏಕಾಏಕಿ ಸನ್ಮಾನ್ಯ ಶಾಸಕರು ಮತ್ತು ಮಾನ್ಯ ತಹಸೀಲ್ದಾರ್ ಪುರಂದ್ರವರು ಇಬ್ಬರೇ ಸೇರಿ ಈ ಒಂದು ತೀರ್ಮಾನ ತೆಗೆದು ನಾವು ರೈತರ ವಿರೋಧಿಗಳೇನೋ ಅನ್ನೋ ಭಾವನೆಯನ್ನು ವ್ಯಕ್ತಪಡಿಸಿರುವುದು ನಮಗೆ ತುಂಬ ನೋವುಂಟು ಮಾಡಿದೆ. ಇದರ ಬಗ್ಗೆ
ಹಲೋ, ಹೇಳು.
ನಾವು ಕೆಲವೊಂದು ವಿಚಾರಗಳನ್ನು ನಾವು ಸಭೆಯಲ್ಲಿ ಚರ್ಚೆ ಮಾಡಿದಾಗ.
ಆಯ್ತು, ಏಳು ಗಂಟೆಗೆ ಬರ್ತೀನಿ ಹಂಗಾರೆ. ಇಲ್ಲ ಇಬ್ಬರು.
ನಮಗೆ ದಲಿತರಿಗೆ ಅನ್ಯಾಯ ಆಗಿದೆ ಅಂದರೆ ಇದಕ್ಕೆಲ್ಲ ಕಾರಣ ನಮ್ಮ ತಾಲೂಕು ದಂಡಾಧಿಕಾರಿಗಳು ಮತ್ತು ನಮ್ಮ ತಾಲೂಕಿನ ಶಾಸಕರು. ಯಾಕಪ್ಪ ಅಂದರೆ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಏನು ಮಾಡ್ತಾಯಿದ್ದಾರೆ ತಾಲೂಕಲ್ಲಿ ಅಂದರೆ ಅವರ ಸಂಬಂಧಪಟ್ಟಂಥ ಜಾತಿಗಳನ್ನು ಹುಡುಕಿಕೊಂಡು ಬರ್ತಾ ಇದ್ದಾರೆ ಸಾಗುವಳಿ ಚೀಟಿ ಕೊಡೋಕ್ಕೆ. ಅಂದರೆ ನಮ್ಮ ದಲಿತರನ್ನ ಕಡೆಗಣಿಸ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ಹೇಳಬೇಕು ಅಂದರೆ ಈ ಮೊನ್ನೆ ಬಗರ್ಕುಂ ಕಮಿಟಿ ಸದ ಸಭೆಯಲ್ಲಿ ಬಗರ್ಕುಂ ಕಮಿಟಿ ಸರ್ಕಾರದ ನ್ಯಾಯಮೀತ ಸದಸ್ಯರನ್ನ ಗೈರಾಜರು ಹಾಜರಾದರೂ ಕೂಡ ಇವರು ಬೇವನಹಳ್ಳಿ ಅಂತ ಗ್ರಾಮದಲ್ಲಿ ಬರೀ ಲಂಬಾಣೀಸರನ್ನೇ ಹತ್ತು ಜನರನ್ನ ನೀವು ಸಾಗುವಳಿ ಚೀಟಿ ಕೊಟ್ಟಿದ್ದೀರಲ್ಲ ಸ್ವಾಮಿ, ಇದು ನ್ಯಾಯನಾ? ನಮ್ಮ ತಾಲೂಕು ಆಫೀಸಲ್ಲಿ ದುಡಾಳಿತ ಆಗಿದೆ ಹೇಗೆ ಅಂದರೆ ಆರ್ ಐಯಿಂದ ಹಿಡಿದು ಶೇಖ್ತಾರಿಂದ ಹಿಡಿದು ಸೆಕ್ರೆಟರಿಯಿಂದ ಹಿಡಿದು ಒಂದು ಖಾತೆ ಮಾಡೋದಕ್ಕೆ ಐವತ್ತು ಸಾವಿರದಿಂದ ಒಂದು ಲಕ್ಷ ಹಣ ಕೇಳ್ತಾ ಇದ್ದಾರೆ. ಎಲ್ಲಿ ತರೋದು ಸ್ವಾಮಿ ರೈತರು? ನಿಮಗೆ ಕೊಡೋಕೆ ಎಲ್ಲಿ ತರೋದು ನಾವು? ಐವತ್ತು ಸಾವಿರದ ಒಂದು ಲಕ್ಷ ಎಲ್ಲಿ ತರಬೇಕು ನಾವು? ಇದಕ್ಕೆಲ್ಲ ನೀವು ಭಾಗಿಯಾಗಿದ್ದೀರಾ? ಅದು ನೀವು ನಿಮಗೆ ಗೊತ್ತಿಲ್ವಾ? ಇಲ್ಲ ನೀವೇನಾದ್ರೂ ಅದಕ್ಕೆ ಪಾಲಾಗಿ ಪಾಲುದಾರ ಆಗಿದ್ದೀರಾ? ಇವತ್ತು ಹೇಳ್ತಾ ಇದ್ದೀನಿ, ಇದು ನಿಮ್ಮ ಎಚ್ಚರಿಕೆ ಗಂಟೆ ಅಂತ ತಿಳ್ಕೊಳ್ಳಿ. ನೀವು ಮುಂದಿನ ಬಗರ್ಕುಂ ಕಮಿಟಿ ಸದಸ್ಯರನ್ನ ನೀವು ಅವ್ರನ್ನೆಲ್ಲ ಒಂದು ಸಮತ್ವವಾಗಿ ತಗೊಂಡು ಎಲ್ಲರಿಗೂ ಬಡ ರೈತರುಗಳಿಗೆ ಲೀಗಲ್ ಆಗಿ ಸಾಗುವಳಿ ಚೀಟಿ ಕೊಟ್ಟರೆ ನೀವು ಮುಂದೆ ಒಂದು ಚುನಾಯಿತ ಅಭ್ಯರ್ಥಿ ಆಗ್ತೀರಾ. ಇಲ್ಲ ಅಂದರೆ ಮುಂದಿನ ಚುನಾವಣೆಯಲ್ಲಿ ಜನರು ತಕ್ಕ ಪಾಠ ಕಲಿಸ್ತಾರೆ. ನಿಮ್ದಿದು ಎಚ್ಚರಿಕೆ ಗಂಟೆ. ನೀವು ಯಾವುದೇ ಕಾರಣಕ್ಕೂ ಮುಂದಿನ ಚುನಾವಣೆ ಗೆಲ್ಲಲ್ಲ. ಜೆ ಡಿ ಎಸ್ ಈ ತಾಲೂಕಿನ ಸರ್ವನಾಶ ಆಗುತ್ತೆ. ನಮಗೆ ವಿರೋಧ ಇರೋದು B J P. B J ಪಿನ ಸೋಲಿಸಿ ಕೆ ಎಸ್ ಕಿರಣ್ ಕುಮಾರ್ ಅಭ್ಯರ್ಥಿಯನ್ನು ತಾಲೂಕಲ್ಲಿ ಮಾಡಿ ಜನಪರವಾದ ಕೆಲಸ ಮಾಡೇ ಮಾಡ್ತೀವಿ. ಇದು ನನ್ನ ಒಂದು ಷರತ್ತು.
ಇದಕ್ಕೆ ತಾಲೂಕು ದಂಡಾಧಿಕಾರಿಗಳಿಗೂ ಕೈ ಜೋಡಿಸ್ತಾರ ಮಾನ್ಯ ಶಾಸಕರು ಅನ್ನೋದು ಒಂದು ಅನುಮಾನ ಮೂಡ್ತಾ ಇದೆ. ದಯಮಾಡಿ ಮಾನ್ಯ ಶಾಸಕರೇ ಹೇಳ್ತಾ ಇದ್ದೀನಿ, ಗಮನ ಕೇಳಿ. ಮುಂದೆ ಹೀಗೆ ನಡೆದ್ರೆ ಉಗ್ರ ಹೋರಾಟ ಮಾಡಬೇಕಾಗತ್ತೆ. ಯಾಕೆಂದರೆ ಮೂರು ವರ್ಷ ಜೆ ಸಿ ಮಾಧುಸ್ವಾಮಿ ಆಡಳಿತ ನೋಡಿದ್ದಾರೆ ನಮ್ಮ ತಾಲೂಕಿನ ಜನ. ಮೂರು ವರ್ಷ ಎಮ್ ಎಲ್ ಎ ನಿಮ್ಮ ಶಾಸಕರು ಸುರೇಶ್ ಬಾಬು ನೋಡಿದ್ದಾರೆ. ಮುಂದೆ ಚುನಾವಣೆಯಲ್ಲಿ ಕೆ ಎಸ್ ಕಿರಣ್ ಕುಮಾರ್ನ ಗೆಲ್ಲಿಸ್ಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿದ್ದಾರೆ ಜನ ತಾಲೂಕಿನಲ್ಲಿ. ಇದು ಜನಾಭಿಪ್ರಾಯ. ಯಾಕೆಂದ್ರೆ ಇಬ್ಬರು ನೋಡಿ ಸಾಕಾಗಿ ಅವ್ರಿಗೂ ಸಾಕು ಸುಣ್ಣಾಗಿ ಹೋಗ್ಬಿಟ್ಟಾರೆ ಜನ. ಮುಂದಿನ ಚುನಾವಣೆ ಕೆ ಎಸ್ ಕಿರಣ್ ಕುಮಾರ್ ಗೆಲ್ಲಿಸಿ ಇವರನ್ನು ಒಬ್ಬರು ನೋಡೋಣ ಅಂತ.
ಜನಾಂಗದವರು ಎಸ್ ಸಿ ಅಂತ ಬಂದಿದ್ದಾರೆ. ಆದರೆ ಮೊನ್ನೆ ಕಮಿಟಿ ಮಂಜೂರು ಮಾಡಬೇಕಾದ್ರೆ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕು ಕಂಕೇರಿ ಹೋಬಳಿಲಿ ಹೇಳ್ತಾರೆ ಫಸ್ಟ್ ರ್ಯಾಂಕ್ ನಾವು ಬಂದಿದ್ದೀವಿ ಅಂತಾರೆ. ಯಾವ್ದ್ರ ಫಸ್ಟ್ ರ್ಯಾಂಕು ನಾವು ಅವಾರ್ಡ್ ಕೊಟ್ಟಿದ್ದೀವ? ಅವಾರ್ಡ್ ಯಾವ ಅವಾರ್ಡ್ ಕೊಟ್ಟಿದ್ದಾರೆ? ತಹಸೀಲ್ದಾರು ಒಬ್ಬ ಮಂಜೂರು ಪತ್ರ ಕೊಡ್ಬೇಕಾದ್ರೆ ಅದು ಯಾರು ಅವರಿಗೆ ನಮ್ಮವರು ಮೂವತ್ತು ಸಾವಿರ ಕೊಟ್ಟಿಸ್ಕೊಂಬಂದು ನಲ್ವತ್ತು ಸಾವಿರ ಕೊಟ್ಟಿಸ್ಕೊಂಬಂದಂಥ ಸಾಗುವಳಿಯ ನಮ್ಮ ಪಂಚಾಯತಿ ಒಳಗೆ ವ್ಯಾಪ್ತಿಲಿ ಒಳಗೆ ನಡೀತಾ ಐತೆ. ಯಾರೋ ಒಬ್ಬರನ್ನ ಅಲ್ಲಿ ಬ್ರೋಕರ್ ಇಟ್ಕೊಂಬಿಟ್ಟು ನಮ್ಮ ಭಾಗದಲ್ಲಿ ಗುಡ್ಡದಾಚೆ ಭಾಗದಲ್ಲಿ ಬ್ರೋಕರ್ ಇಟ್ಕೊಂಬಿಟ್ಟು ಅವರು ಸಾ ಇದು ಸಾ ಸಾಗುವಳಿಯನ್ನು ವಿತರಣೆ ಮಾಡಿಸ್ತಾ ಇದ್ದಾರೆ. ಇವತ್ತು ನಾನು ಕಂಡಂತೆ ಕನಸು, ನಾನು ಇದು ನಾನು ನೋಡಿದ್ದೀನಿ. ನಾನು ನಮ್ಮ ಜಮೀನು ಸಾವಿರದ ಒಂಬೈನೂರ ತೊಂಬತ್ತು.
ರಾಷ್ಟ್ರೀಯ ಹಬ್ಬಗಳ ಒಂದು ಸಮಿತಿನ ಮಾಡ್ಕೊಂಡಿದ್ದಾರೆ ನಮ್ಮ ತಹಸೀಲ್ದಾರರು. ಮೊನ್ನೆ ಒಂದು ಸಮಿತಿಗೆ ಒಂದು ಲೆಟರ್ ಕಾನ್ಫರೆನ್ಸ್ ಮಾಡ್ಯಾರೆ. ಏನೇನು ಶರಣು ಜಯಂತಿ ಹಾಗೂ ಛತ್ರಪತಿ ಸೇವಾಲಾಲ್ ಜಯಂತಿ, ಛತ್ರಪತಿ ಜಯಂತಿ ಹಾಗೂ ಶರಣು ಶರಣ ಜಯಂತಿಲಿ ಮಾಡಿದ್ದಾರೆ. ಅದಕ್ಕೆ ನಾನು ಅವ್ರಿಗೊಂದು ಪ್ರಶ್ನೆ ಮಾಡಿದೆ, ಎಲ್ಲ ಸ್ವಾಮಿ ನೀವು ಎಲ್ಲ ಜನಪ್ರತಿನಿಧಿಗಳು, ವಿವಿಧ ಸಂಸ್ಥೆಗಳು, ಕನ್ನಡಪರ ಸಂಘಟನೆಗಳು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಪದಾಧಿಕಾರಿಗಳು ಮತ್ತು ಮಾಧ್ಯಮ ಮಿತ್ರಗಳು ಅಂತ ಕರೆದಿದ್ರಲ್ಲ, ನಮ್ಮ ದಲಿತ ಸಂಘರ್ಷ ಸಮಿತಿಯವ್ರನ್ನಾಗಲಿ ದಲಿತ ಮುಖಂಡರನ್ನಾಗಲಿ ಯಾಕೆ ಹಾಕಿಲ್ಲ ಅಂತ ನಾನು ಅವ್ರಿಗೊಂದು ಪ್ರಶ್ನೆ ಮಾಡಿದೆ ಫೋನ್ ಮಾಡಿ. ಅವ್ರು ಹೇಳ್ತಾರೆ, ನನ್ನಿಷ್ಟ, ನಾನು ಕರೆದು ನೀನು ಇಷ್ಟ ಇದ್ದರೆ ಬಾ, ಇಲ್ಲಾಂದರೆ ಬಿಡು ಅಂತ ಕೇಳ್ತಾರೆ. ಆ ಥರ ಸ್ಥಿತಿ ಈ ತಾಲೂಕಲ್ಲಿ ಉಂಟಾಗಿದೆ. ಇವರು ದಲಿತ ವಿರೋಧಿ ನೀತಿಗಳನ್ನು ಭಾಳ ಈ ತಾಲೂಕಲ್ಲಿ ನಮ್ಮ ತಾಲೂಕು ದಂಡಾಧಿಕಾರಿಗಳು ದಲಿತ ನೇತೃತ್ವ ವಿರೋಧಿನ ಮಾಡ್ತಾ ಇದ್ದಾರೆ. ಹಾಗೂ ಈ ತಾಲೂಕಲ್ಲಿ ದಲಿತರಿಗೆ ಯಾವುದೇ ರೀತಿ ಬೆಲೆನೂ ಕೊಡ್ತಿಲ್ಲ. ನಾನು ದಲಿತ ನಾನು ದಲಿತ ಅಂತ ಹೇಳ್ಕೊಂಡು ದಲಿತ ದಲಿತರನ್ನೇ ಶೋಷಣೆ ಮಾಡ್ತಾ ಇದ್ದಾರೆ. ಇಂಥ ತಾಲೂಕು ದಂಡಾಧಿಕಾರಿಗಳು ನಮಗೆ ಅವಶ್ಯಕತೆ ಇಲ್ಲ. ಸನ್ಮಾನ್ಯ ಶಾಸಕರು ಹಾಗೂ ಇವತ್ತಿನ ಸರ್ಕಾರಕ್ಕೆ ನಾಳೆ ನಾವು ಒಂದು ಲೆಟರ್ನ ಕನ್ಸ್ಪೆಂಡ್ ಮಾಡ್ತಾ ಇದ್ದೀವಿ. ಇಂಥ ತಹಸೀಲ್ದಾರ್ ನಮಗೆ ಬೇಡ, ಈ ತಹಸೀಲ್ದಾರ್ನ ಎಲ್ಲಾದರೂ ವರ್ಗಾವಣೆ ಮಾಡಿ, ಇಲ್ಲಾಂದರೆ ನಾವು ಮುಂದಿನ ದಿನಗಳಲ್ಲಿ ತಾಲೂಕು ಆಫೀಸ್ ಮುಂದೆ ಜಯಂತಿಗಳನ್ನ ಮಾಡುವಾಗ ಕಪ್ಪು ಬಟ್ಟೆ ಧರಿಸಿ ಇವರ ವಿರುದ್ಧವಾಗಿ ಪ್ರೊಟೆಸ್ಟ್ ಮಾಡಬೇಕಾಗತ್ತೆ. ಯಾಕೆಂದರೆ ದಲಿತರು ಅಂದರೆ ಅಲ್ಲಿ ಮೊನ್ನೆ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಿದ್ದಾರೆ, ಒಬ್ಬದೇ ಒಬ್ಬ ದಲಿತ ಮುಖಂಡನ ಕರೆದಿಲ್ಲ. ಸನ್ಮಾನ್ಯ ಶಾಸಕರು ಸಹ ಆ ಸಭೆಯಲ್ಲಿ ಯಾಕೆ ಬಂದಿಲ್ಲ ಅಂತ ಪ್ರಶ್ನೆ ಮಾಡಿಲ್ಲ ತಹಸೀಲ್ದಾರ್ಗೆ. ಮೊನ್ನೆ ನಮ್ಮ ಹುಡುಗ ಒಬ್ಬ ಮಂಜುನಾಥ್ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ, ಏನು ಸರ್ ಅಂತ ಯಾರು ಒಬ್ಬರೇ ಒಬ್ಬ ದಲಿತ ಸಂಘ ದಲಿತರ ಮುಖಂಡಿಲ್ವಲ್ಲ ಅನ್ನೋದಕ್ಕೆ. ಅವಾಗ ತಹಸೀಲ್ದಾರ್ಗೆ ನಮ್ಮ ಸನ್ಮಾನ್ಯ ಶಾಸಕರು ಹೇಳ್ತಾರಂತೆ, ಅವ್ರನ್ನೆಲ್ಲ ಕರೆದು ಮತ್ತೆ ಇನ್ನೊಂದ್ಸಲ ಮೀಟಿಂಗ್ ಮಾಡು ಅಂತ ಹೇಳ್ತಾರೆ. ಅಂದರೆ ಶಾಸಕರಿಗೂ ಗೊತ್ತಿದ್ದು ಸುಮ್ಮನಿದ್ದಾರೋ, ಶಾಸಕರಿಗೆ ಗೊತ್ತಿಲ್ಲದಲೇ ಸುಮ್ಮನಿದ್ದಾರೋ ಗೊತ್ತಾಗ್ತಿಲ್ಲ. ಇದು ಒಂದು ಅಮಾನುಷ, ಭಾಳ ದೊಡ್ಡ ಸಮಸ್ಯೆ ಆಗಿದೆ ನಮಗೆ. ನಮ್ಮನ್ನು ದಲಿತ ಮುಖಂಡರನ್ನ ತಹಸೀಲ್ದಾರು ಅವ್ರ ಚೇಂಬರಿಗೆ ಬಿಟ್ಕೊಂಡು ಮಾತಾಡ್ಸೋಕ್ಕೂ ಇವತ್ತು ಹಿಂದೆ ಮುಂದೆ ನೋಡುತ್ತೆ ಅಂಥ ಸ್ಥಿತಿ ಬಂದಿದೆ. ದಯಮಾಡಿ ಈ ವಿಚಾರವನ್ನು ಪತ್ರಿಕಾ ಮಾಧ್ಯಮರು ದೊಡ್ಡ ಮಟ್ಟದಲ್ಲಿ ಈ ಪ್ರಶ್ನೆಗಳನ್ನ ತಹಸೀಲ್ದಾರ್ಗೆ ನೀವು ನೇರವಾಗಿ ಮಾಡಬೇಕು. ಇದ್ರ ಮುಖಾಂತರ ನಾವು ಮುಂದಿನ ದಿನಗಳಲ್ಲಿ ಕಪ್ಪು ಬಟ್ಟೆ ಧರಿಸಿ ಇದೇ ತಾಲೂಕು ಆಫೀಸ್ ಕಚೇರಿ ಮುಂದೆ ಬೃಹತ್ ಪ್ರ- ಧರಣಿನ ಮಾಡ್ತೀವಿ. ಇದು ಸತಾಸಿದ್ಧ, ಇದು ಅಂಬೇಡ್ಕರ್ ವಾದ ಕನ್ನಡ ದರ್ಶನ ಸಂಸ್ಥೆ ಕೊಡ್ತಾ ಇರ್ತಕ್ಕಂಥ ಅವರಿಗೆ
ಎಚ್ಚರಿಕೆ.
ಶ ಎಚ್ಚರಿಕೆ ಗಂಟೆ.